ಸ್ನೇಹಿತರೆ, ನಿಮಗೆ ಎಷ್ಟೋ ಜನರಿಗೆ ಇಂಗ್ಲಿಷ್ ಯಾಕೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಓದಲಿಕ್ಕೆ ಬರೀಲಿಕ್ಕೆ ಇಂಗ್ಲಿಷ್ನಲ್ಲಿ ಕೆಲವು ಪದಗಳು ಕಾಮನ್ ಆಗಿರೋದನ್ನ ನಾವು ನೋಡೇ ಇರೋದಿಲ್ಲ. ಆ ಪದಗಳಲ್ಲಿ ಸುಮಾರು ಇಂಗ್ಲಿಷಲ್ಲಿ ಒಟ್ಟು 3000 ಪದಗಳನ್ನು ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಓಕೆ, ಸೊ ಅದನ್ನ ದೊಡ್ಡ ಪದ ಇರ್ಬೋದು, ಚಿಕ್ಕ ಪದ ಇರ್ಬೋದು, ಅದನ್ನು ಕಾಮನ್ ಆಗಿ ಯೂಸ್ ಮಾಡ್ತಾರೆ. ಅದನ್ನ ಸರಿಯಾಗಿ ನಾವು ಪ್ರಾಕ್ಟೀಸ್ ಮಾಡಿದ್ರೆ, ಅದನ್ನು ಓದೋದು ಹೇಗೆ ಅನ್ನೋದನ್ನ ಸರಿಯಾಗಿ ನಾವು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಇಂಗ್ಲಿಷನ್ನು ಈಸಿಯಾಗಿ ಓದ್ಬೋದು. ಓಕೆ, ಸುಮಾರು 3000 ಪದಗಳಲ್ಲಿ ನಾವು ಈ ವಿಡಿಯೋದಲ್ಲಿ ಒಂದಷ್ಟು ಪದಗಳನ್ನು ನಾನು ತಗೊಂಡಿದ್ದೀನಿ. ಇದಕ್ಕೆ ಮುಂಚೆ ನಾನು ಇದೇ ಥರ ನಾಲ್ಕೈದು ವಿಡಿಯೋಸ್ ಮಾಡಿದ್ದೀನಿ. ಅದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಈ ವಿಡಿಯೋದಲ್ಲಿ ನಾವು ಒಂದಷ್ಟು ಪದಗಳನ್ನು ಡಿಸ್ಕಸ್ ಮಾಡೋಣ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. Okay ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. So without any further ado, let's dive into the video. Okay, so ಈ ವಿಡಿಯೋದಲ್ಲಿ ನಾವು ಯಾವ ಪದಗಳ, ಕಳೆದ ವಿಡಿಯೋದಲ್ಲಿ ನಾವು ಯಾವ ಪದ ತಗೊಂಡಿದ್ವಿ ಅಂದರೆ ನೋಡಿ, ಇದು ಲಾಸ್ಟ್ ವಿಡಿಯೋದಲ್ಲಿ anyone, anything, anyway, anywhere, apart, apartment, ಇದನ್ನೆಲ್ಲ ಹೇಗೆ ಪ್ರೊನೌನ್ಸ್ ಮಾಡೋದು ಅಂತ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದು ನೋಡಿಲ್ಲ ಅಂತ ಹೇಳಿದ್ರೆ ನೀವು ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ ಇರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡಿ. ಇದು ಐದನೇ ವಿಡಿಯೋ ಇದೆ ಆ್ಯಕ್ಚುಲಿ. ಸೊ ಫಸ್ಟಿಂದಾನು ನೋಡ್ತಾ ಬಂದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಓಕೆ, ಸೊ ಇಲ್ಲಾಂದ್ರೆ ನಿಮಗೆ ಒಂದಷ್ಟು ಪದಗಳನ್ನು ಪ್ರೊನೌನ್ಸ್ ಮಾಡೋದು ಹೇಗೆ ಅಂತಲೇ ಗೊತ್ತಾಗಲ್ಲ. ಓಕೆ, ನಾವು ಸೊ ಈಗ ಇದರಲ್ಲಿ ಏನು ಅಂತ ನೋಡಿದ್ರೆ ನಮಗೆ ಕೆಲವು ಪದಗಳಿದ್ದಾವೆ, ಎ ಇಂದನೇ ಪದಗಳಿದ್ದಾವೆ. ಎ ಪದಗಳೇ ಇನ್ನೂ ಮುಗ್ದಿಲ್ಲ, ಎ ಅಲ್ಲೇ ತುಂಬ ಪದಗಳಿದ್ದಾವೆ. ಓಕೆ, ಸೊ ಎ ಆದಮೇಲೆ ನಾವು ಮತ್ತೆ ಬಿನ ನೋಡೋಣ. ಇದರಲ್ಲಿ ನೋಡಿ, ಇಲ್ಲಿ ಡಬಲ್ ಆರ್ ಇದೆ, ARIVE. ಇದನ್ನ ಹೇಗೆ ಹೇಳ್ಬೇಕು ನಾವು? ಅರೈವ್, ಅರೈವ್. ಓಕೆ, ಸೊ ಅಲ್ಲಿ ಈ ಸಿಂಬಲ್ ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ನಾವು ಅ ಅ ಅಂತಲೇ ಹೇಳಬೇಕು. ಓಕೆ, ಸೊ ಇದು ನಿಜವಾದ ಉಚ್ಚಾರಣೆ. ನಾನು ಹೇಳ್ತಿರೋದು ತಪ್ಪು, ನಾನು ಬಹುಶಃ ತಪ್ಪು ಹೇಳ್ಬೋದೇನೋ, ಆದರೆ ಇದು ನಿಮಗೆ ಸುಳ್ಳು ಹೇಳಲ್ಲ. ಓಕೆ, ನಾನೇ ಒಂದು ವೇಳೆ ತಪ್ಪು ಹೇಳಿದ್ರು ಇದು ನಿಮಗೆ ಸುಳ್ಳು ಹೇಳಲ್ಲ. ಇದಕ್ಕೆ IPA ಅಂತ ಹೇಳ್ತೀವಿ, ಇಂಟರ್ನ್ಯಾಷನಲ್ ಫೋನೆಟಿಕ್ ಆಲ್ಫಾಬೆಟ್. ಇದನ್ನು ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ ಕಲೀಲಿಕ್ಕೆ. ಓಕೆ, ನಾನು ಆಲ್ರೆಡಿ ವೀಡಿಯೋಸ್ ಹಾಕಿದ್ದೀನಿ ಇದ್ರದ್ದು, ಆ ವಿಡಿಯೋ ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಓಕೆ, ರೈಟ್. ಓಕೆ, ಸೊ ಇದೇನಿದು, ಇದನ್ನು ನಾವು ಹೇಳಬೇಕು? Arrive, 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 arrive. Okay, but ಇಲ್ಲಿ ನಾವು ಆ ಅಂತ ಯೂಸ್ ಮಾಡ್ತೀವಿ, ಆರ್ಟ್. AR AR ಇದೆ, ಆದರೆ ಕೆಲವು ಕಡೆ AR ಬಂದಾಗ ನಾವು ಅ ಅಂತ ಹೇಳ್ತೀವಿ, ಕೆಲವು ಕಡೆ ಬಂದಾಗ ಆರ್ ಅಂತ ಹೇಳ್ತೀವಿ. ಓಕೆ, ಸೊ ಈಗ ನೋಡಿ, ಇದನ್ನು ನಾವು ಆರ್ಟ್ ಅಂತ ಹೇಳಬೇಕು. ಹಾಗೆ ಇದು AR ಅಂತ, AR ಅಂತ ಬಂದಾಗೆಲ್ಲ ನಾವು ಆರ್ ಅಂತಾನೆ ಯೂಸ್ ಮಾಡೋಣ, because AR ಅನ್ನೋದೇ phonogram. AR is a phonogram, phonogram R ಅಂತಾನೆ ಹೇಳಬೇಕು ಅದನ್ನು. ಆರ್ಟ್, ಆರ್ಟಿಕಲ್. ಸೊ ಇಲ್ಲಿ ಆರ್ಟ್, ಇದು ಆರ್. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆರ್ಟ್ ಪ್ಲಸ್ ಇಕಲ್ ಹಾಕಿ ಆರ್ಟಿಕಲ್, ಆರ್ಟಿಕಲ್.
ಓಕೆ, ಹಾಗೆ art ist, art ist, artist. Okay, so ಎಲ್ಲ ಹಾಗೆ ಬರುತ್ತೆ, ಆರ್ಟಿಸ್ಟ್. ನೆಕ್ಸ್ಟ್ ನೋಡಿ, ಹಾಗೆ ಆರ್ಟಿಸ್ಟ್ ಅಂತ ನೀವು ಆಲ್ರೆಡಿ ಓದಾಯ್ತು. ಈಗ IC ಸೇರಿಸ್ಬೇಕಷ್ಟೇ ಅದು. ಅವಾಗ ಏನಾಗುತ್ತೆ? ಆರ್ಟಿಸ್ಟಿಕ್, ಆರ್ಟಿಸ್ಟಿಕ್, ಕಲಾತ್ಮಕ, ಆರ್ಟಿಸ್ಟಿಕ್. ಓಕೆ, ಹಾಂ, ಇಲ್ಲಿ AS ಬಂದಾಗ ಕಾಮನ್ ಆಗಿ ನಾವು ಏನ ನಾವು ಆ ಅಂತಲೇ ಹೇಳಬೇಕು, ಆಸ್, ಆಸ್. ಇಲ್ಲಿ ಎಸ್ ಬದಲು ನೀವು ಝೆಡ್ ಹಾಕೊಂಡ್ರು ಆಗುತ್ತೆ, ಯಾಕೆಂದ್ರೆ ಇಲ್ಲಿ ನೋಡಿ ಝೆಡ್ ತೋರಿಸ್ತಾ ಇದೆ. ಕರೆಕ್ಟ್ ಪ್ರೊನೌನ್ಸಿಯೇಷನ್ ಏನು? ಆಸ್, ಆಸ್ ಅಥವಾ ಆಸ್, ರೈಟ್ ರೈಟ್. ಈಗ ನೋಡಿ, ಇದು ತುಂಬ ಜನ ಏಷಿಯನ್ ಅಂತ ಹೇಳ್ತಾರೆ, because Asia, Asia ಅಂತ ಇರೋದನ್ನ ಏಷಿಯನ್ ಅಂತ ಹೇಳ್ತಾರೆ. ಬಟ್ ಇದ್ರ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಅಂತ ಹೇಳಿದ್ರೆ ಎ ಜ, ಈ ಸಿಂಬಲ್ ಏನಿದೆ ಇದು ನಾವು ಜ, ಎ ಜ, ಆ ಸೌಂಡ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು ನಿಮಗೆ, ಟ್ರೈ ಮಾಡಿ. Asian, Asian, Asian. Okay, ಹಾಗೆ ಇದು ಅ. ಸೊ ಇಲ್ಲೇ ನೋಡಿ, ಎ ಅನ್ನೋ ಅಕ್ಷರಕ್ಕೆ ಇಲ್ಲಿ ಆ, ಇಲ್ಲಿ ಎ, ಇಲ್ಲಿ ಅ, ಇಲ್ಲಿ ಆ, ನಾಲ್ಕು ಸೌಂಡ್ ಇದೆ ನೋಡಿ. ಏನಿದೆ? ಆ, ಆ, ಎ, ಅ, ನಾಲ್ಕು ಸೌಂಡ್ ಇದೆ. Okay, right. So ಇದೇನಿದು? Aside, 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 aside. Okay, next ಇದು ನೋಡಿ, ಇದನ್ನ ಎರಡು ಥರ ಹೇಳ್ಬೋದು ನಾವು. ಆಸ್ಕ್, ಆಸ್ಕ್ ಅಂತ ಹೇಳ್ಬೋದು ಅಥವಾ ಆಸ್ಕ್. ಆಸ್ಕ್ ಅಂತ ಪ್ರೊನೌನ್ಸಿಯೇಷನ್ ಬಂದು ಇವರು ಅಮೆರಿಕನ್ಸ್ ಹೇಳ್ತಾರೆ ಆಸ್ಕ್, ಬ್ರಿಟಿಷರು ಬಂದರು ಆಸ್ಕ್ ಅಂತ ಹೇಳ್ತಾರೆ. ನಮಗೆ ಈಸಿ ಆಗೋದು I think ask is easier than ask, right? Okay, so ಇಲ್ಲಿ ಆಸ್ಕ್ ಅಂತಿದೆ, ಇದು ಪ್ರೊನೌನ್ಸಿಯೇಷನ್ ಅಮೆರಿಕನ್ಸ್, ಇದು ಬ್ರಿಟಿಷರ್ದು ಆಸ್ಕ್ ಅಂತ ಬರುತ್ತೆ. ಓಕೆ, ಸೊ ಬ್ರಿಟಿಷ್ ಬರೆಯೋದಾದ್ರೆ ಆಸ್ಕ್ ಸಿಂಬಲ್ ಈ ಥರ ಬರೆದ್ರಾಯ್ತು, ಆಸ್ಕ್. ನೋಡಿ ಇಲ್ಲಿ ಅ ಸ್ಲೀಪ್, ನೆಕ್ಸ್ಟ್ ಬಂದು asleep, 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 asleep. Aspect, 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 aspect. Assault, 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 a salt ಅಲ್ಲ, ಸಾ, ಸಾ ಕನ್ನಡದಲ್ಲಿ ಬರೆಯೋಕ್ಕಾಗಲ್ಲ, ಅದಕ್ಕೆ ನಾನು ಸಾ ಅಂತ ಬರೆದು ಮೇಲೊಂದು ಲೈನ್ ಹಾಕ್ತೀನಿ. Assault, assault. Okay, yeah, now let's see the words once again. Arrive, art, article, artist, artistic, as, Asian, aside. Okay, next, ask, asleep, aspect, assault. ನಾನು ಹೇಳಬೇಕಾದ್ರೆ ನನ್ನ ಜೊತೆನೇ ನೀವು ಹೇಳೋಕ್ಕೆ ಟ್ರೈ ಮಾಡಿ. ಓಕೆ, ಸೊ ಇಲ್ಲಾಂದ್ರೆ ನಾನೇ ನಿಮ್ಗೆ ಅವಕಾಶ ಕೊಡ್ತೀನಿ, ನಾನು ಹೇಳಿ ನೀವು ರಿಪೀಟ್ ಮಾಡಿ. ಓಕೆ, ಅದು ನೆಕ್ಸ್ಟ್ ಸ್ಲೈಡಿಂದ ನೋಡೋಣ. ರೈಟ್, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಇರೋದೇನು? Let's see. Next ಬಂದು ಫಸ್ಟ್ ಒನ್ ಏನಿದೆ ನೋಡಿ, ಅಸರ್ಟ್. ಸೊ ಇಲ್ಲಿ ಅ ಇದೆ, ಸ ಇದೆ, ಇಲ್ಲಿ ಚುಕ್ಕೆ ಏನು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅದನ್ನು ಎಳಿಬೇಕು ನಾವು. ಅಸರ್ಟ್, ಅಸರ್ಟ್ ಹೇಳಿ, ಅಸರ್ಟ್, ಅಸರ್ಟ್. ಹಾಗೆ assess, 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 assessment. ಅಸೆಸ್ಗೆ made ಹಾಕಿದ್ರೆ ಅಸೆಸ್ಮೆಂಟ್. ಸೊ ಇವೆಲ್ಲ ಕಾಮನ್ ಆಗಿ ಯೂಸ್ ಮಾಡೋದು ಅಂದರೆ ಓದ್ತಾ ಓದ್ತಾ ನಿಮಗೆ ಗೊತ್ತಾಗುತ್ತೆ. ಅಸೆಸ್ಮೆಂಟ್, ಅಸೆಸ್ಮೆಂಟ್, ಅ ಸೆಟ್. ಅಥವಾ ಇದು ಕೆಲವು ಕಡೆ ಅಸೆಟ್ ಅಂತಲೂ ಬರುತ್ತೆ, ಆಸೆಟ್ ಅಂತಲೂ ಬರುತ್ತೆ. ಇಲ್ಲಿ ಎ ಅಂತ ಇದೆ ನೋಡಿ, ಇಲ್ಲಿ ಆ ಅಂತ ತಗೊಳ್ಳಿ, ಆಸೆಟ್.
Asset, asset. Okay, now <clears throat> assign, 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 assign. ಹಾಗೆ ಇದು ಮೆಂಟ್ ಹಾಕೊಂಡ್ರೆ assignment, assignment, assignment. Assist, assist, assist. ಏನು? Assist. Assistance, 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 assistance. Okay, next assist. ಇಲ್ಲಿ ಟಿ ಇದೆ, ಹಾಗಾಗಿ ಟ ಹಾಕಬೇಕು. Assistant, assistant. Next associate, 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 association, association, association. Okay, assume, assume. So ಇದನ್ನ ಎರಡು ಥರ ಹೇಳ್ಬೋದು. ಬ್ರಿಟಿಷರು ಅದನ್ನು ಅಸ್ಯೂಮ್ ಅಂತಾರೆ, ಅಮೆರಿಕನ್ಸ್ ಅದನ್ನು ಅಸೂಮ್ ಅಂತಾರೆ, ಅಸೂಮ್. ಓಕೆ, ಸೊ ಇದು ಇಲ್ಲಿ ನೋಡಿ, ಇಲ್ಲಿ ಯು ಬಂದರೆ ಉ, ಇಲ್ಲಿ ಜೆ ಯು ಇದೆ, ಜೆ ಯು ಈ ಥರ ಬಂದರೆ ಇದು U. This is phonetics, IPA, International Phonetic Alphabet ಅಂತಿದೆ. ಅದನ್ನ ಕಲ್ತ್ರೆ ನಿಮಗೆ ಇದೆಲ್ಲ ಗೊತ್ತಾಗುತ್ತೆ, ಯು ಎಲ್ಲಿ ಹೇಳಬೇಕು, ಉ ಎಲ್ಲಿ ಹೇಳಬೇಕು ಅಂತ. Okay, right, now let's see the next slide. Okay, ಇದನ್ನು ನಾನು ಇನ್ನು ಒಂದ್ಸಲ ಹೇಳಲಿಲ್ಲ ಅಲ್ಲ, so we'll read it once. Assert, assess, assessment, asset, assign, assignment, assist, assistance, assistant, associate, association, assume or assume. Okay, so British ಮತ್ತು ಅಮೆರಿಕನ್ ಪ್ರೊನೌನ್ಸಿಯೇಷನ್ ನಿಮಗೆ ಇಷ್ಟು ಬೇಗ ಗೊತ್ತಾಗೋದಿಲ್ಲ. ಇನ್ ಕೇಸ್ ನೀವೇನಾದರೂ ಬೇರೆ ವೀಡಿಯೋಸ್ ನೋಡ್ತಿದ್ರೆ ನಾನು ಹೇಳಿದ್ದು. ಓಕೆ, ಯಾ, ನಾವು let's see the third. ಇದರಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ಹಾಂ, ASSM, assum, P, assumption, assumption, assumption. Okay, so ಇಲ್ಲಿ ಪಿನ ಪ್ರೊನೌನ್ಸ್ ಮಾಡ್ಬೇಕು ನಾವು, ಅಸಂಪ್ಷನ್ ಅಂತಿದೆ. Okay, so assumption, assumption, assumption ಅಂತ ಹೇಳೋದು ಬೇಡ, ಅಸಂಪ್ಷನ್. ನೆಕ್ಸ್ಟ್ ಇದು ಅಶೂರ್, ಅಶೂರ್ ಅಂತ ಹೇಳ್ಬೋದು ಅಥವಾ ಅಶಾರ್ ಅಂತಾನೆ ಹೇಳ್ಬೋದು. Ashore, ashore. Okay, ashore. So ಎರಡು ಥರ ಪ್ರೊನೌನ್ಸ್. ಇಲ್ಲಿ ಇದು ಓ ಇದೆ, ಇದು ಉ ಇದೆ. As I told you, Americans ಮತ್ತು ಬ್ರಿಟಿಷರ ಮಧ್ಯೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಪ್ರೊನೌನ್ಸಿಯೇಷನ್. ಸೊ ಇದು ಅಶೂರ್ ಅಲ್ಲ, ಇದು ಅಶೋ, ಅಶೋರ್, ಇದು ಅಶೂರ್. ಎರಡು ಥರನೂ ಹೇಳ್ಬೋದು. AT, at, simple. ಹಾಗೆ ಇದು athlete, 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 athlete. So ಇಲ್ಲಿ ಈ ಕಾರ ಬೇಡ, ಚಿಕ್ಕ ಥಿ ಹಾಕೊಳ್ಳಿ. Athlete, athlete, athlete.
Next, athletic, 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 athletic. Atmosphere, atmosphere, atmosphere ಅಂತ ತುಂಬ ಜನ ಹೇಳ್ತಾರೆ. ಆ್ಯಕ್ಚುಲಿ ಅದು ಇಲ್ಲೇ ಇದೆ ನೋಡಿ, ಮಾ ಇಲ್ಲ, ಓ ಬರೋದಿಲ್ಲ ಇಲ್ಲಿ. ಅ ಏನು ಶಬ್ದ ಇದು? Atmosphere, atmosphere. Okay, ಹಾಗೆ attach, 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 attack, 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 attack. Next ನೋಡಿ, attempt, attempt. Okay, attempt, attempt, attend, attend. ಏನದು? Attend, attend. So ಇಲ್ಲಿ ಡಬಲ್ ಟಿ ಇದೆ, ಇದನ್ನ ಇಲ್ಲಿ ಹಾಕೊಂಡು ಆಟ್ ಅಂತ ಹೇಳೋದಲ್ಲ. ಡಬಲ್ ಟಿ ಇದ್ದಾಗಲೂ ನಾವು ಅಟೆಂಪ್ಟ್, ಅಟೆಂಡ್, ಅಟೆನ್ಷನ್, ಅ ಅ ಅಂತ ಬರುತ್ತೆ, ಆ ಬರೋದಿಲ್ಲ, ಆ ಬರೋದಿಲ್ಲ, ಅ ಅಂತ ಬರುತ್ತೆ. Attention, attempt, assumption, attention. Okay, so ಈ ಥರದ ಶಬ್ದಗಳಲ್ಲಿ ನಮಗೆ ಅ ಅ ಅ ಅಂತ ಈ ಒಂದು ಎ ಇದ್ರೂ ಸಹ ನಾವು ಅ ಅಂತಲೇ ಅದನ್ನು ಹೇಳಬೇಕು. ಓಕೆ, ರೈಟ್. ಸೊ ಇದರಲ್ಲಿ ಏನು? Assumption, assure or assure, at, athletic, ಅಲ್ಲ athlete, athletic, atmosphere, attach, attack. ಇದು ಅಟೆಂಪ್ಟ್, ಅಟೆಂಡ್, ಅಟೆನ್ಷನ್, ಅಟ್. ಇದನ್ನು ಹೇಳಿಲ್ವ ನಾನು? ಹಾಂ, ಇಲ್ಲಿಗೆ ನಿಲ್ಸದ. ಓಕೆ, ಇದು ನೋಡು, attention, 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 attitude, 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 ಈಗ ನಾನು ಟ್ಯೂ ಅಂತ ಹೇಳಿದ್ನಲ್ವಾ, ಟ್ಯೂ ಅಂತನಾದ್ರೂ ಹೇಳ್ಬೋದು ಅಥವಾ ಬರೀ ನೀವು ಟು ಅಂತನಾದ್ರೂ ಹಾಕ್ಬೋದು. So it's again the same thing like British ಮತ್ತು ಅಮೆರಿಕನ್ಸ್. ಬ್ರಿಟಿಷರು ಆಟಿಟ್ಯೂಡ್ ಅಂತ ಹೇಳ್ತಾರೆ, ಅಮೆರಿಕನ್ಸ್ ಅದನ್ನು ಆಟಿಟ್ಯೂಡ್, ಆಟಿಟ್ಯೂಡ್. You ಬರೋದಿಲ್ಲ, ಉ, ಅವರು ಉ ಜಾಸ್ತಿ ಯೂಸ್ ಮಾಡ್ತಾರೆ. ಓಕೆ, ರೈಟ್, ನಾವು let's see ಇದರ ಮೀನಿಂಗ್ಸ್ ಇನ್ನೊಂದ್ಸಲ ಓದ್ಬಿಡೋಣಲ್ಲ. Attempt, attend, attention, attitude. Okay, so meaning ಏನು? ಅರೈವ್ ಅಂದರೆ ಬರುವುದು, ಆರ್ಟ್ ಅಂದರೆ ಕಲೆ, ಆರ್ಟಿಕಲ್ ಅಂದರೆ ಲೇಖನ, ಆರ್ಟಿಸ್ಟ್ ಕಲಾವಿದ, ಆರ್ಟಿಸ್ಟಿಕ್ ಕಲಾತ್ಮಕ, ಆಸ್ ಅಂತೆ ರಂತೆ, ಏಷ್ಯನ್, ಏಷ್ಯನ್, ಏಷ್ಯನ್ ಅಂದರೆ ಏಷ್ಯಾ ಖಂಡದವರು, ಅಸೈಡ್ ಬದಿಗೆ, ಆಸ್ಕ್ ಕೇಳು, ಅಸ್ಲೀಪ್ ನಿದ್ರಿಸು, ಆಸ್ಪೆಕ್ಟ್ ಅಂಶ, ಅಸಾಲ್ಟ್ ದಾಳಿ, ಅಸರ್ಟ್ ಖಚಿತ ಮಾಡು, ಒತ್ತಿ ಹೇಳು, ಅಸೆಸ್ ಮೌಲ್ಯಮಾಪನ, ಅಸೆಸ್ಮೆಂಟ್ ಮೌಲ್ಯಮಾಪನ ಮಾಡು, ಇದು ಅಸೆಸ್ಮೆಂಟ್ ಅಂದರೆ ಮೌಲ್ಯಮಾಪನೆ, ಮಾಪನ, ಆಸೆಟ್ ಆಸ್ತಿ, ಅಸೈನ್ ಹಂಚಿಕೆ, ಅಸೈನ್ಮೆಂಟ್ ಕಾರ್ಯ ನಿಯೋಜನೆ, ಅಸಿಸ್ಟ್ ಸಹಾಯ ಮಾಡು, ಅಸಿಸ್ಟೆನ್ಸ್ ಸಹಾಯ, ಅಸಿಸ್ಟ್ ಸಹಾಯ ಮಾಡು, ಸಹಾಯ ಬೇರೆ, ಅಸಿಸ್ಟೆಂಟ್ ಸಹಾಯಕ, ಅಸೋಸಿಯೇಟ್ ಸಹಯೋಗಿ, ಅಸೋಸಿಯೇಷನ್ ಸಂಘ, ಅಸ್ಯೂಮ್ ಊಹಿಸು. ಇನ್ನೂ ಇದೆಯಾ? ಹಾಂ, ಎಸ್. ಅಸಂಪ್ಷನ್ ಊಹೆ, ಅಶೋರ್ ಖಾತರಿಪಡಿಸು, ಅಟ್ ನಲ್ಲಿ ರಲ್ಲಿ, ಅಥ್ಲೆಟ್ ಕ್ರೀಡಾಪಟು, ಅಥ್ಲೆಟಿಕ್ ಕ್ರೀಡಾಕುಶಲ, ಅಟ್ಮಾಸ್ಫಿಯರ್ ವಾತಾವರಣ, ಅಟ್ಯಾಚ್ ಜೋಡಿಸು, ಅಟ್ಯಾಕ್ ದಾಳಿ, ಅಟೆಂಪ್ಟ್ ಪ್ರಯತ್ನ, ಅಟೆಂಡ್ ಹಾಜರಿರು, ಅಟೆನ್ಷನ್ ಗಮನ, ಆಟಿಟ್ಯೂಡ್ ಮನೋಭಾವ.
ಓಕೆ, ಸೊ ಮೀನಿಂಗ್ ಅವಶ್ಯಕತೆ ಇಲ್ಲ ನಿಮಗೆ, ಬಟ್ ಸ್ಟಿಲ್ ಗೊತ್ತಿರಲಿ ಅಂತ ನಾನು ಹೇಳಿದೆ, ರೈಟ್? ಓಕೆ, ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಇದರಲ್ಲಿ ಇವತ್ತು ನಾವು ಎಷ್ಟು ವರ್ಡ್ಸನ್ನು ನೋಡಿದ್ವಿ? 36 ವರ್ಡ್ಸ್. ಪ್ರತಿ ವಿಡಿಯೋದಲ್ಲೂ ನಿಮಗೆ 36 36 ವರ್ಡ್ಗಳಿರ್ತವೆ. ನೀವು ದಿನಕ್ಕೆ 3 ವಿಡಿಯೋ ನೋಡಿಬಿಟ್ಟು 100, 100 ಎಷ್ಟು 100 ಆಗುತ್ತಾ, 100 ಚಿಲ್ಲರೆ ವರ್ಡ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇಂಗ್ಲೀಷ್ ರೀಡಿಂಗ್ ನಿಮ್ಮದು ಇಂಪ್ರೂವ್ ಆಗುತ್ತೆ. ಜೊತೆ ಜೊತೆಗೆ ನಾನು ಈ ಬೇರೆ ಏನೇನು ವೀಡಿಯೋಸ್ ಮಾಡಿದ್ದೀನಿ, ಫೋನಿಕ್ಸ್, ಬ್ಲೆಂಡಿಂಗ್, ಅದೆಲ್ಲ ಸ್ಪೆಲ್ಲಿಂಗ್ ರೂಲ್ಸ್ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಅದ್ರ ಜೊತೆಗೆ ಇದನ್ನು ಕಲಿತಾ ಹೋದರೆ ನಿಮಗೆ ತುಂಬ ಸೂಪರಾಗಿ ನೀವು ಇಂಗ್ಲೀಷನ್ನು ಓದೋದು ಮತ್ತು ಬರೆಯೋದು ಕಲಿಬೋದು. ಓಕೆ, ಹೌದು. ಓಕೆ, ಸೊ ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ ಎಲ್ರಿಗೂ, ಎಲ್ಲ ಸ್ಟೂಡೆಂಟ್ಸಿಗೂ, ಸ್ಟೂಡೆಂಟ್ಸ್ ಕಲಿತಾರೋ ಎಲ್ಲರೂ ಸ್ಟೂಡೆಂಟ್ಸ್ ಅಲ್ವಾ, ಎಲ್ರಿಗೂ ನಾನು thanks ಅನ್ನು ಹೇಳ್ತೇನೆ. Thank you so much for watching this video. And ಈ ವಿಡಿಯೋ ಇಷ್ಟವಾದರೂ ಆಗದೇ ಇದ್ರೂ ಒಂದು ಲೈಕನ್ನು ಕೊಟ್ಬಿಡಿ, ಶೇರ್ ಮಾಡಿ. ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ಯಾವುದೇ ಒಂದು ಪದ ನೀವು ಓದಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟಲ್ಲಿ ಹಾಕಿ, ಕನ್ನಡದಲ್ಲಿ ಸ್ಪಷ್ಟವಾಗಿ ನಾನು ಬರೆದ್ಬಿಟ್ಟು ನಿಮಗೆ ಹಾಕ್ತೀನಿ. Okay, yeah, thanks again, bye. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. Take care.